ನಮಸ್ಕಾರ ಆನ್ಲೈನ್ ಬಂಧುಗಳೇ, ಈ ಹೊಸ ವಿಡಿಯೋದಲ್ಲಿ ಹೊಸ ವಿಚಾರವನ್ನು ತಂದಿದ್ದೀನಿ. ಇದು ಪ್ರಾಯಶಃ ನೀವು ಈ ವಿಡಿಯೋನ ಸ್ಕಿಪ್ ಮಾಡ್ಬೋದು, ಆದರೆ ಮಾಡೋಕ್ಕೆ ಮುಂಚೆ ಒಂಚೂರು ಕೇಳಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ನೀವು ನೋಡಿದರೆ ಪ್ರಾಯಶಃ ನಿಮಗೆ ನಿಮ್ಮ ಬದುಕನ್ನು ನೋಡುವ ರೀತಿ ಸ್ವಲ್ಪ ಬದಲಾಗ್ಬೋದು. ನಾನು ಹೇಳ್ತಾ ಇರೋ ವಿಚಾರ ಇದೆಯಲ್ಲ, ಇದು ಸ್ವಲ್ಪ ನೀವು ಬದುಕನ್ನು ಹೊರಗೆ ನಿಂತು ನೋಡುವ ವಿಚಾರ. ಒಂಚೂರು ನೋಡಿ, ಅದದೇ ಗೊಂದಲ, ಈ ಬದುಕು ಇಷ್ಟೇ ಅಂತ, ನೀವು ಈ ಜೀವನ ಇಷ್ಟೇ, ಈ ಜಂಜಾಟ ಇದೆಲ್ಲ ಅಂದ್ಕೊಂಡು ಕೊರಗ್ತಾ ಇರ್ತೀರಲ್ಲ ತುಂಬ ಜನ, ಪ್ರಾಯಶಃ ಅದರಲ್ಲಿ ಸ್ವಲ್ಪ ರಿಲ್ಯಾಕ್ಸೇಷನ್ ಸಿಗ್ಬೋದು. ಇದೊಂದು ರೀತಿಯ ಪಾಡ್ಕಾಸ್ಟ್. ಇಲ್ಲಿ ಪಾಡ್ಕಾಸ್ಟಲ್ಲಿ ಇಬ್ಬರು ಮೂರು ಜನ ಕೂತು ಚರ್ಚೆ ಮಾಡ್ತಾರೆ, ಆದರೆ ಇಲ್ಲಿ ನಾನೊಬ್ಬನೇ ಕೂತು ನನ್ನೊಂದಿಗೆ ನಾನೇ ಚರ್ಚೆ ಮಾಡ್ತೀನಿ. ಕಾರಣ, ಪಾಡ್ಕಾಸ್ಟ್ನಲ್ಲಿ ಬೇರೆ ಗೆಸ್ಟನ್ನು ಕರೆಯುವಷ್ಟು ಕಂಟೆಂಟ್ ಕ್ರಿಯೇಟರ್ ನಾನಲ್ಲ. ಮತ್ತು ಈ ಥರ ಕ್ರೇಜಿ ವಿಚಾರಗಳು, ಹುಚ್ಚು ವಿಚಾರಗಳು ಚರ್ಚೆ ಮಾಡುವ ಮಂದಿಯೂ ಭಾಳಷ್ಟಿಲ್ಲ, ಎಲ್ಲರಿಗಿಷ್ಟ ಆಗಲ್ಲ. ನನಗೆ ಅಥವಾ ಎಲ್ಲರಿಗೂ ಒಂದಲ್ಲ ಒಂದು ಸಮಯದಲ್ಲಿ, ಜೀವನದ ಒಂದಲ್ಲ ಒಂದು ಹಂತದಲ್ಲಿ ಈ ವಿಚಾರ ಅನಿಸಿರುತ್ತೆ, ನಾನು ಈ ಬದುಕು ಇದು ಯಾಕೆ ಹೀಗೆ, ಅಥವಾ ನಾವು ಇಲ್ಲಿ ಯಾಕೆ ಬಂದಿದ್ದೀವಿ ಈ ಭೂಮಿಗೆ, ಈ ಥರದ ಬದುಕು ಅಥವಾ ಈ ಥರದ ಜೀವನ ನಮ್ಗೆ ಯಾಕೆ ಸಿಕ್ಕಿದೆ, ಅಂದರೆ ನಾನು ಬಡವನಾಗಿ ಯಾಕೆ ಹುಟ್ಟಿದೆ, ಮಿಡಿಲ್ ಕ್ಲಾಸ್ ಯಾಕೆ, ಅಥವಾ ನನಗೆ ಯಾಕೆ ಕೈ ಇಲ್ಲ, ಕಣ್ಣಿಲ್ಲ, ಅಥವಾ ಏನೋ ಸಮಸ್ಯೆಗಳು, ಇದು ಯಾಕೆ ಹೀಗೆ ಅಂತಲೂ, ಅಥವಾ ಏನಿದರ ಅರ್ಥ, ಈ ಬದುಕಿನ ಅರ್ಥ ಏನು ಅಂತ, ಆ ಥರ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಹಂತದಲ್ಲಿ ಈ ಪ್ರಶ್ನೆ ಕಾಡಿರುತ್ತೆ, ಕಾಡಿರ್ಬೋದು, ಕಾಡಬಹುದು. ನನಗೂ ಈ ಥರ ಕಾಡಿತ್ತು, ಭಾಳ ಚಿಕ್ಕ ವಯಸ್ಸಿನಲ್ಲಿ ಕಾಡಿತ್ತು. ಅದರ ಉತ್ತರದ ಹುಡುಕಾಟ ನಿರಂತರವಾಗಿ ನಡೆದಿತ್ತು, ಈಗಲೂ ನಡೆದಿದೆ. ಆ ಉತ್ತರದ ಹುಡುಕಾಟದ ಸಮಯದಲ್ಲಿ ಕಂಡುಕೊಂಡ ಒಂದಿಷ್ಟು ವಿಚಾರಗಳು, it's like ಅದೊಂಥರ ಪಝಲ್ ಥರ, ಬೇರೆ ಬೇರೆ ಪಝಲ್ಗಳು ಅದನ್ನು ಜಾಯಿನ್ ಮಾಡಿದಾಗ ಒಂದು ರೂಪ ಸಿಗುತ್ತೆ. ಆ ಥರದ ರೂಪವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಅಷ್ಟೇ ಇವತ್ತು. ಅಂದರೆ ಪ್ರಾಯಶಃ ನಿಮಗೂ ಏನೇನೋ ಅನಿಸಿರ್ಬೋದು. ನನಗೇನು ಅನಿಸ್ತಂದರೆ, ಅಥವಾ ನಾನು ನೋಡಿದ ಮಟ್ಟಿಗೆ ಬೇರೆ ಬೇರೆ ನನ್ನ ಹುಡುಕಾಟ ಶುರುವಾದದ್ದು ಮೊದಲಿಗೆ ಪುಸ್ತಕಗಳಲ್ಲಿ. ಚಿಕ್ಕ ವಯಸ್ಸಿನಲ್ಲಿ ಬಹಳ ಥರ ಬೇರೆ ಬೇರೆ ಪುಸ್ತಕಗಳನ್ನು ಓದಿ ಅದರಲ್ಲಿ ಇರುವ ವಿಚಾರಗಳನ್ನು ಅರ್ಥ ಮಾಡಿಕೊಂಡ ಮೇಲೆ ಅದರಲ್ಲಿ ಒಂದು ರೀತಿಯ ಪಝಲ್ಗಳ ಜೋಡಣೆ ಶುರುವಾಯಿತು. ಈಗ ಏನಂದರೆ, ನೀವು 108 ಪುಸ್ತಕಗಳನ್ನು ಓದ್ತೀರಾ ಅಥವಾ ಎಲ್ಲೋ ರೀಲ್ಸ್ ನೋಡ್ತೀರಾ, ಮೂವಿ ನೋಡ್ತೀರಾ, ಅದರಲ್ಲಿ ಎಲ್ಲದೂ ಇಷ್ಟ ಆಗಲ್ಲ. ಆ ಇಡೀ ಪುಸ್ತಕದಲ್ಲಿ ಯಾವುದೋ ಒಂದು ಸಾಲು ಇಷ್ಟ ಆಗುತ್ತೆ, ಅದು ನಿಮ್ಗೆ ಟಚ್ ಆಗುತ್ತೆ. ಯಾಕಂದರೆ ಹಾಗೆ ಮೂವಿಲಿ ಕೂಡ ಯಾವುದೋ ಒಂದು ಸೀನ್ ಅಥವಾ ಒಂದು ಡೈಲಾಗ್ ನಿಮ್ಗೆ ಟಚ್ ಆಗುತ್ತೆ. ಯಾಕಂದರೆ ಅದೇ ನಿಮ್ಮ ಪ್ರಶ್ನೆ ಆಗಿರುತ್ತೆ. ನಿಮಗೆ ಗೊತ್ತಿಲ್ಲದೇ ಏನೋ ಒಂದು ಪ್ರಶ್ನೆ, ನೀವೇನೋ ಹುಡುಕ್ತಾ ಇರ್ತೀರ, ಅದೇ ಅದಕ್ಕೆ ಟಚ್ ಆಗುತ್ತೆ, ಅದಕ್ಕೆ ಕನೆಕ್ಟ್ ಆಗುತ್ತೆ, ಅದಕ್ಕೆ ನಿಮ್ಗೆ ಅದು ಇಷ್ಟ ಆಗುತ್ತೆ. ಯಾವುದೋ ಪುಸ್ತಕ ಇಷ್ಟ ಆಗುತ್ತೆ, ಯಾವುದೋ ಮೂವಿ ಅಥವಾ ಯಾವುದೋ ರೀಲ್ ಯಾವುದೋ ಇಷ್ಟ ಆಗುತ್ತೆ ಅಂದರೆ, ಅಥವಾ ಯಾವುದೋ ವ್ಯಕ್ತಿ ಇರ್ಬೋದು ಇಷ್ಟ ಆಗುತ್ತೆ ಅಂದರೆ, ಇಷ್ಟ ಆಗ್ತಾರೆ ಅಂದರೆ ಅದು ನಿಮ್ಮ ಪ್ರಶ್ನೆಗೆ ಅದರ ಉತ್ತರ ಅಥವಾ ಒಂದು ಪಾರ್ಟ್ ಆಫ್ ಉತ್ತರ ಇರುತ್ತೆ ನಿಮ್ಮ ಹುಡುಕಾಟ, ಅದಕ್ಕೆ ಅದರ ಉತ್ತರ. ಈ ಎಲ್ಲದೂ ಅಷ್ಟೇ, ನೀವು ಏನನ್ನು ಹುಡುಕ್ತಾ ಹೋಗ್ತೀರಾ ಅದಕ್ಕೆ ತಕ್ಕನಾದದ್ದೇ ನಿಮಗೆಲ್ಲ ಕಡೆ ಕಾಣಿಸುತ್ತೆ. ನಂಗೆ ಗೊತ್ತಿಲ್ಲ ನಿಮ್ಗೆ ಕನ್ಫ್ಯೂಸ್ ಆಗ್ತಾ ಇರ್ಬೋದು, ಬಟ್ ನೀವು ಗಮನಿಸಿ ನೋಡಿ, ನೀವು ಯಾವುದೋ ಒಂದು ವಿಚಾರದ ಬಗ್ಗೆ ಜಾಸ್ತಿ ಯೋಚನೆ ಮಾಡ್ತಾ ಹೋದಷ್ಟು ಎಲ್ಲ ಕಡೆ ಅದೇ ಕಾಣಿಸುತ್ತೆ. ಅದು ಈ ಇನ್ಸ್ಟಾಗ್ರಾಮ್ ಯೂಸ್ ಮಾಡೋರಿಗೆ ಗೊತ್ತಿರುತ್ತೆ, ಇನ್ಸ್ಟಾಗ್ರಾಮ್ ಅಲ್ಗಾರಿದಮ್ ಅದೇ ಥರ ಇದೆ. ನೀವು ಏನು ನೋಡೋಕ್ಕೆ ಶುರು ಮಾಡ್ತೀರಾ ಅದಕ್ಕೆ ತಕ್ಕನಾದ ವೀಡಿಯೋಗಳು ಬರ್ತಾ ಹೋಗುತ್ತೆ. I mean ಅದು ಟೆಕ್ನಿಕಲಿ, ಬಟ್ ಜೀವನ ಕೂಡ ಅಥವಾ ಯೂನಿವರ್ಸ್ ಕೂಡ ಹಾಗೆ ನಡೆಯುತ್ತೆ. ನೀವು ಏನೇನು ಹುಡುಕ್ತಾ ಹೋಗ್ತೀವಿ, ನಾವೇನೇನು ಹುಡುಕ್ತಾ ಹೋಗ್ತೀವಿ ಅದೇ ಸಿಗ್ತಾ ಹೋಗುತ್ತೆ, ಅದೇ ಕಾಣಿಸ್ತಾ ಹೋಗುತ್ತೆ. ಜಸ್ಟ್ ನಾವು ಅದನ್ನು ಗುರುತಿಸ್ಬೇಕಷ್ಟೆ. ಸೊ ನನ್ನ ಈ ಹುಡುಕಾಟದಲ್ಲಿ ನನಗೆ ದೊರೆತ ಉತ್ತರ ಏನಂದರೆ, ಇದೊಂದು ಕಾನ್ಸೆಪ್ಟ್, ಇದೊಂದು ಥಿಯರಿ. ಸೊ ಒಟ್ಟಾರೆ ಸಾರಾಂಶ ಹೇಳ್ತೀನಿ. ನನಗನ್ಸಿದ್ದು ಈ ಬದುಕು ಇದಿದೆಯಲ್ಲ, ಇದೊಂದು ಎಕ್ಸ್ಪೀರಿಯನ್ಸ್. ಅಂದರೆ ನಾವು ನಮ್ಮೊಳಗಿರುವ ಏನು ಆತ್ಮ ಅಂತ ಕರಿತೀವಿ ಅಥವಾ ಒಂದು ಎನರ್ಜಿ, ಇದು ಇದು ಈ ದೇಹದೊಳಗಿದೆ. ಅಂದರೆ ನಾವು ಇನ್ಯಾವುದೋ ಲೋಕದಲ್ಲಿ ಕೋಟ್ಯಾನು ಕೋಟಿ ಕಿಲೋಮೀಟ್ರ್ ದೂರ, ಕಿಲೋಮೀಟ್ರ್ ಲೆಕ್ಕದಲ್ಲಿ ಹೇಳಲ್ಲ, ಗ್ಯಾಲಕ್ಸಿಗಳನ್ನು ಅಂದರೆ ನಾವು ಅಂತರಿಕ್ಷವನ್ನು ನೋಡಿದರೆ ಅದನ್ನು ಜ್ಯೋತಿರ್ವರ್ಷದ ರೂಪದಲ್ಲಿ ಹೇಳ್ತಾರೆ. ಅಂದರೆ ಇಲ್ಲಿಂದ ಒಂದು ಟಾರ್ಚಲ್ಲಿ ಲೈಟ್ ಬಿಟ್ಟರೆ ಅದು ಒಂದು ವರ್ಷದಲ್ಲಿ ಎಷ್ಟು ದೂರ ಕ್ರಮಿಸುತ್ತೋ ಅದು ಒಂದು ಜ್ಯೋತಿರ್ವರ್ಷ. ಹಾಗೆ ನೂರಾರು ಜ್ಯೋತಿರ್ವರ್ಷದಷ್ಟು ದೂರ ಅಂದರೆ ಸಿಕ್ಕಾಪಟ್ಟೆ, ನೀವು ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕಾಗಲ್ಲ ಅಷ್ಟು ದೂರದಲ್ಲಿ ಹೇಗೆ ನಮ್ಮ ಇವಾಗ ಸೂರ್ಯಮಂಡಲ ಇದೆ, ಆ ನೂರಾರು ಸೂರ್ಯಮಂಡಲಗಳ ಸೇರಿ ಒಂದು ಗ್ಯಾಲಕ್ಸಿಯಾಗಿದೆ. ಆ ಥರ ನೂರಾರು ಗ್ಯಾಲಕ್ಸಿಗಳು ವಿಶ್ವದಲ್ಲಿದ್ದಾವೆ. ಆ ಥರದ ಯಾವುದೋ ಒಂದು ಗ್ಯಾಲಕ್ಸಿಯಲ್ಲಿ, ಯಾವುದೋ ಒಂದು ಗ್ರಹದಲ್ಲಿ ಅಲ್ಲಿ ಒಂದಷ್ಟು ಜೀವಿಗಳಿರ್ಬೋದು. ಅದೇ ನಾವು ನಮ್ಮ ಪುರಾಣಗಳಲ್ಲಿ ಏನು ಹೇಳುತ್ತೆ, ಸ್ವರ್ಗಲೋಕ ಅಥವಾ ದೇವಲೋಕ, ಅದು ನಾವಾಗಿರ್ಬೋದು. ಅಂದರೆ ನಮಗೆ ನಮ್ಮ ಪೌರಾಣಿಕ ಮೂವಿಗಳಲ್ಲಿ ಏನು ನೋಡಿದ್ವಿ, ನಮ್ಮ ಹಾಗೆ ಇರುವ ದೇವತೆಗಳು ಪ್ರಾಯಶಃ ಆಗಿರಲಿಕ್ಕಿಲ್ಲ, ನಾವು ಈ ಥರದ ಬಾಡಿನೇ ಇರಲಿಕ್ಕಿಲ್ಲ, ಅದು ಬೇರೆ ಥರ ಇರ್ಬೋದು. ಮತ್ತು ಅಲ್ಲಿ ಆ ಬೇರೆ ಗ್ರಹದಲ್ಲಿ ಅಲ್ಲಿ ಆಕ್ಸಿಜನ್ನೇ ಉಸಿರಾಡಬೇಕಂತಿಲ್ಲ, ಉಸಿರಾಟ ನಡೆಸಲೇಬೇಕಂತಿಲ್ಲ ಪ್ರಾಯಶಃ. ಅಲ್ಲಿಯ ರೀತಿ ನೀತಿಗಳೇ ಬೇರೆ ಇರುತ್ತೆ. ಅಲ್ಲಿ ಈ ಥರ ಬಾಡಿ ಇರಲಿಕ್ಕಿಲ್ಲ, ಅಲ್ಲಿರೋ ಜೀವಿಗಳು ನಾವು ಅಥವಾ ಆ ಶಕ್ತಿ ಪುಂಜದ ಒಂದು ಪಾರ್ಟ್ ನಾವಾಗಿರಬಹುದು. ಅಲ್ಲಿಂದ ತುಂಬ ಬುದ್ಧಿವಂತ, ಅತ್ಯಂತ ಎಲ್ಲವನ್ನು ತಿಳಿದಿರುವ ಜೀವಿಗಳಾಗಿರ್ಬೋದು. ಮತ್ತು ಅವರು ಬೇರೆ ಬೇರೆ ಗ್ರಹಗಳಿಗೆ ಪ್ರಯಾಣಿಸಿ ಅಲ್ಲಿ ಅನುಭವವನ್ನು ಪಡೆದುಕೊಳ್ಳುವವರಾಗಿರ್ಬೋದು. ಅಂದರೆ ನಾವು ಅಲ್ಲಿರುವ ನಾವು. ಹಾಗೆ ಈ ಭೂಮಿ, ಇದು ನಮಗೆ ಭೂಮಿ, ಅವರಿಗೆ ಇದೊಂದು ಗ್ರಹ ಅಷ್ಟೇ, ಇಲ್ಲಿ ಎಕ್ಸ್ಪೀರಿಯೆನ್ಸ್ ಮಾಡಬೇಕಂತ ಈ ಗ್ರಹವನ್ನು ಕಂಡುಹಿಡಿದ್ರು. ಸೊ ಅಂದರೆ ಅಲ್ಲಿರುವವರು ಯಾವಾಗಲೂ ಒಂದು ಸಲ ಈ ಗ್ರಹನ ಕಂಡುಹಿಡಿದ್ರು, ಸೊ ಇಲ್ಲಿ ಹೋಗಿ ಬರ್ಬೋದು, ಇಲ್ಲಿ ಇದು ಅನುಭವವನ್ನು ತಗೊಳ್ಳೋಣ ಅಂತ ಹೇಳಿ ಅದಕ್ಕೆ ಮೊದಲಿಗೆ ಇಲ್ಲಿಗೆ ಬರಬೇಕಂದ್ರೆ ಈ ಗ್ರಹದಲ್ಲಿ ಏನಿದೆ, ಆಕ್ಸಿಜನ್ ಬೇಕು, ಯೂಸ್ ಮಾಡಿಕೊಂಡು ಬದುಕಬೇಕು. ಆಕ್ಸಿಜನ್ ಇದೆ, ನೀರಿದೆ, ಪಂಚಭೂತಗಳೇನಿದೆ ಅವು ಇದ್ದಾವೆ. ಸೊ ಅದನ್ನು ಯೂಸ್ ಮಾಡಿಕೊಂಡು ಅನುಭವವನ್ನು ಪಡಿಬೇಕು. ಪ್ರಾಯಶಃ ಹಾಗೆ ಒಂದಲ್ಲಿ ಬಂದಿರ್ಬೋದು, ಅಲ್ಲಿ ಇಲ್ಲಿ ಅನುಭವ ಸಾಕಾಗಲಿಲ್ಲ, ಏನೂ ಸಿಗಲಿಲ್ಲ ಹಾಗೆ ಬಂದರೆ. ಸೊ ಇಲ್ಲೊಂದು ಫಿಸಿಕಲ್ ಆದ ದೇಹ ಬೇಕು ಇಲ್ಲಿ ಅನುಭವ ಪಡೀಲಿಕ್ಕೆ. ಅದಕ್ಕಾಗಿ ನಿಮಗೆ ಗೊತ್ತಿದೆ ಹೇಗೆ ಶುರುವಾಯಿತು ಅಂತ. ಒಂದು ಅಮೀಬದಿಂದ ಥಿಯರಿ ಆಫ್ ಎವಲ್ಯೂಷನ್ ಆ ಥರನೂ ಇದೆ, ಅಥವಾ ಗಂಡು ಹೆಣ್ಣು ಆ ಥರನೂ ಇರ್ಬೋದು. ಮೊದಲು ಆ್ಯಡಮ್ ಮತ್ತು ಈವ್ ಅಂತ ಕ್ರಿಶ್ಚಿಯಾನಿಟಿಯಲ್ಲಿ ಏನು ಕಾನ್ಸೆಪ್ಟ್ ಇದೆ ಅದು ಇರ್ಬೋದು. ಪ್ರಾಯಶಃ ಇಲ್ಲಿಯ ಭೂಮಿ, ಈ ಭೂಮಿಯ ವಾತಾವರಣಕ್ಕೆ ಹೊಂದಿಕೊಳ್ಳೋದಕ್ಕೆ ಒಂದು, ಅಥವಾ ಇಲ್ಲಿ ಅನುಭವಿಸಲಿಕ್ಕೆ ಒಂದು ಸೂಟ್ ಬೇಕಂದರೆ ಒಂದು ಯಂತ್ರ ಬೇಕು ಇದನ್ನು ಅನುಭವಿಸಲಿಕ್ಕೆ. ಅದಕ್ಕಾಗಿ ಒಂದು ಕಾಂಪ್ಲೆಕ್ಸ್ ಆದಂಥ, ತುಂಬ ಕಷ್ಟವಾದಂಥ, ಪ್ರಾಯಶಃ ಅವರಿಗೆ ಅಲ್ಲಿಯ ಜೀವಿಗಳಿಗೆ ಇದು ಕಷ್ಟ ಆಗಿರಲಿಕ್ಕಿಲ್ಲ, ಒಂದು ಯಂತ್ರವನ್ನು ಸೃಷ್ಟಿ ಮಾಡಿದರು ಈ ಥರ ದೇಹ, ಮನುಷ್ಯನ ದೇಹ. ಇದು ತುಂಬ ಸೊಫಿಸ್ಟಿಕೇಟೆಡ್. ಅಥವಾ ಪ್ರಾಯಶಃ ಅವರು ಬೇಸಿಕ್ಕಿಂದ ಶುರು ಮಾಡಿದ್ರು, ಒಂದು ಅಮೀಬದಿಂದ ಶುರು ಮಾಡಿರ್ಬೋದು, ಆಮೇಲೆ ಒಂದೊಂದೇ ಹಂತದಲ್ಲಿ ಶುರು ಮಾಡಿರ್ಬೋದು, ಇದಾಗತ್ತಾ ಇದಾಗತ್ತಾ ಅಂತ ನೋಡಲಿಕ್ಕೆ, ಯಾವುದರಲ್ಲಿ ಜಾಸ್ತಿ ಅನುಭವವನ್ನು ಪಡಿಬೋದು ಈ ಭೂಮಿಯದ್ದು. ಹಾಗೆ ಮಾಡ್ತಾ ಹೋದಾಗ ಕೊನೆಗೆ ಒಂದು ಮನುಷ್ಯನ ದೇಹವನ್ನು ಸೃಷ್ಟಿ ಮಾಡಿದರು ಒಂದು ಕಾಲ, ಒಂದು ಹಂತದಲ್ಲಿ. ಇದರಿಂದ ತುಂಬ ಅತ್ಯಂತ ಅದ್ಭುತ ಅನುಭವವನ್ನು ಪಡಿಬಹುದು ಈ ಭೂಮಿಯ ಸಂಪೂರ್ಣ ಎಲ್ಲ ರಿಸೋರ್ಸ್ಗಳನ್ನು ಅಥವಾ ಎಲ್ಲ ಥರದ ಅನುಭವವನ್ನು ಪಡಿಬೋದು ಅಂತ ಇಲ್ಲಿಗೆ ನಿಲ್ಲಿಸಿದ್ದಾರೆ. ಮನುಷ್ಯನ ದೇಹ ಇದು ಅಲ್ಟಿಮೇಟ್. ಇದನ್ನೇ ನಮ್ಮ ದಾಸರುಗಳೆಲ್ಲ ಹೇಳಿದ್ದು, ಮನುಷ್ಯ ಜೀವನ ಪಡೀಲಿಕ್ಕೆ ಪುಣ್ಯ ಮಾಡಿರಬೇಕು ಅಂತ. ಇದು ಅಲ್ಟಿಮೇಟ್. ಫಸ್ಟ್ ಅಲ್ಲಿಂದ ಶುರುವಾಗಿ ಇಲ್ಲಿ ತನಕ. ಈಗ ಇದು ಮಾಡಿದ ಮೇಲೆ ಇದೊಂದು ಯಂತ್ರ ಅಷ್ಟೆ. ಸೊ ಅಲ್ಲಿಂದ ಇಲ್ಲಿಗೆ ಬರಬೇಕಲ್ಲ, ಅಲ್ಲಿಂದ ಇಲ್ಲಿಗೆ ಬಂದು ಪ್ರತಿಯೊಂದು ಜೀವಿಗೂ ಅಲ್ಲಿಂದ ಬರುವ ಕೋಟ್ಯಾನುಕೋಟಿ ಜೀವಿ ಇರ್ಬೋದು, ಬರಲಿಕ್ಕೆ ಕೋಟ್ಯಾನುಕೋಟಿ ಯಂತ್ರಗಳು ಬೇಕು. ಅದನ್ನು ತಯಾರು ಮಾಡೋದು ಕಷ್ಟ ಇದೆ. ಅದಕ್ಕೆ ಇವರು ಐಡಿಯಾ ಮಾಡಿದರು, ಈ ದೇಹದಿಂದ ಮತ್ತೊಂದು ದೇಹನ ಸೃಷ್ಟಿ ಮಾಡುವುದು. ಅಂದರೆ ಇವಾಗ ಏನಿದೆ ಜೀವೋತ್ಪತ್ತಿ, ಅದನ್ನು ಕೀನ ಇಲ್ಲೇ ಇಟ್ಟರು. ಒಂದು ಲೇಡೀಸ್, ಒಂದು ಹೆಣ್ಣಿನ ಪ್ರತಿಯೊಂದು ಜೀವಿಯಲ್ಲೂ ಒಂದು ಹೆಣ್ಣಿನ ಒಂದು ಯಂತ್ರವನ್ನು ರೆಡಿ ಮಾಡಿ ಅದರೊಳಗೆ ಒಂದು ಉತ್ಪತ್ತಿ, ಜೀವೋತ್ಪತ್ತಿಯ ಒಂದು ಫೀಚರ್ನ ಕೊಟ್ಟರು. ಬಟ್ ಅದು ಕಂಟಿನ್ಯೂಸ್ ಆಗಿ ನಡೀತಾ ಹೋಗುತ್ತೆ. ಆ ಫೀಚರ್ ಇದ್ದರೆ ಕಂಟಿನ್ಯೂಸ್ ಪ್ರತಿ ಸಲನೂ ಆಗ್ತಾ ಹೋಗುತ್ತೆ. ಅದು ಆಗಬಾರ್ದು ಅಂತ ಹೇಳಿ ಗಂಡು ಅನ್ನೋ ಒಂದು ಜೀವಿನ ಸೃಷ್ಟಿ ಮಾಡಿ ಅದರಲ್ಲಿ ಕೀಯನ್ನು ಇಟ್ಟರು. ಅಂದರೆ ಯಾವಾಗ ಬೇಕು ಅಂದರೆ, ಯಾವಾಗ ಅಲ್ಲಿಂದ ಒಂದು ಜೀವಿ ಇಲ್ಲಿಗೆ ಬರಬೇಕು ಅಂತ ಅದು ಯೋಚನೆ ಮಾಡುತ್ತಲ್ಲ, ಆವಾಗ ಇಲ್ಲಿ ಒಂದು ಜೀವ ಸೃಷ್ಟಿಯಾಗಬೇಕು. ಸೊ ಮೇ ಬಿ ಈ ಥರದ ಕಾನ್ಸೆಪ್ಟ್, ನನ್ನ ಕಾನ್ಸೆಪ್ಟ್ ನನಗೆ ಅನಿಸಿದ್ದು. ಅಲ್ಲಿ ಯಾವಾಗ ಅದು ಬರಬೇಕು ಅನಿಸುತ್ತೆ, ಆವಾಗ ಇಲ್ಲಿ ಯಾರೋ ಒಂದು ಗಂಡು ಹೆಣ್ಣು, ಅಂದರೆ ಗಂಡು ಹೆಣ್ಣು ಕೂಡಿ ಜೀವನ ಒಂದು ಮಗು ಹುಟ್ಟಕ್ಕೆ ಶುರುವಾಗುತ್ತೆ. ಸೊ ಅಲ್ಲಿಂದ ಇಲ್ಲಿಗೆ ಬರಲಿಕ್ಕೆ ಪ್ರಾಯಶಃ 9 ತಿಂಗಳು ಬೇಕಾಗ್ಬೋದು. ಸೊ ಅಥವಾ ಕೆಲವು ಬೇಗ ಬರ್ಬೋದು, 7 ತಿಂಗಳಿಗೆ ಹುಟ್ಟುತ್ತಲ್ಲ, ಅಥವಾ 9 ತಿಂಗಳಾದಮೇಲೂ ಅದು ವೇರೀಸ್. ಅಲ್ಲಿಂದ ಇಲ್ಲಿಗೆ ಬರಲಿಕ್ಕೆ ಕೆಲವು ಫಾಸ್ಟ್ ಬರ್ಬೋದು, ಕೆಲವು ಸ್ಲೋ ಬರ್ಬೋದು. ಅಲ್ಲಿಂದ ಇಲ್ಲಿಗೆ ಹೇಗೆ ಬರ್ತವೆ ಗೊತ್ತಿಲ್ಲ.
ಗೊತ್ತಿಲ್ಲ, ಯಾವುದಾದ್ರು ನಮ್ಗೆ ಗೊತ್ತಿಲ್ಲದೆ ಇರುವ ಯಾವುದೋ ಒಂದು ವೆಹಿಕಲ್ ಇರ್ಬೋದು ಅಥವಾ ಮನೋವೇಗದಲ್ಲಿ ಬರ್ಬೋದು. 9 ತಿಂಗಳಲ್ಲಿ ಅಲ್ಲಿಂದ ಇಲ್ಲಿಗೆ ಬರ್ತವೆ, ಅಂದರೆ ಬಂದು ಜೀವ ಹುಟ್ಟತ್ತೆ ಇಲ್ಲಿ. ಸೊ ಅಂದರೆ ಇದೊಂದು ಯಂತ್ರ, ಆ ಯಂತ್ರದಲ್ಲಿ ಆ ಆತ್ಮ ಜೀವಿ, ಅಂದರೆ ಇವಾಗ ನಾನು ಈ ದೇಹದಲ್ಲಿ ಇದ್ಕೊಂಡು ನಾನು ಇಲ್ಲಿ ಅನುಭವಗಳನ್ನೆಲ್ಲ ಪಡೀತಾ ಇದ್ದೀನಿ. ಪಡೆದು ಒಂದಿನ ಓಕೆ ಇದು ಸಾಕು ಅನಿಸಿದಾಗ ಹೋಗ್ತೀನಿ, ಅಥವಾ ಇದನ್ನು ಫುಲ್ ಅನುಭವಿಸಿ 100 ವರ್ಷ ಬದುಕಿ ಹೋಗ್ತೀನಿ. ಕೆಲವರಿಗೆ ಅಯ್ಯೋ ಇದು ಸಾಕು ಅಂತ ಅನಿಸಿ, ಅಂದರೆ ಅಥವಾ ಬೇರೆ ಏನೋ ಕೆಲಸ ಇರುತ್ತೆ ಅಲ್ಲಿಂದ ಕಾಲ್ ಬರುತ್ತೆ, ಸೊ ಬೇಗ ಹೋಗ್ಬಿಡ್ತಾರೆ ಅಷ್ಟೇ, ಜಸ್ಟ್ ಎಕ್ಸಿಟ್ ಆಗ್ತಾರೆ. ಅದಕ್ಕೆ ಎಕ್ಸಿಟ್ ಆಗೋಕ್ಕೆ ನೂರಾರು ದಾರಿಗಳು. ಏನೋ ಒಂದು ಆಕ್ಸಿಡೆಂಟ್ ಆಗುತ್ತೆ, ಏನೋ ಒಂದು ಕಾಯಿಲೆ ಬರುತ್ತೆ, ಸೂಸೈಡ್ ಮಾಡ್ಕೊಳ್ತಾರೆ, ಏನೋ ಒಂದು ಆಗುತ್ತೆ, ಅಥವಾ ಪೂರ್ಣವಾಗಿ ಅನುಭವಿಸಿ ಆಮೇಲೆ ಎಕ್ಸಿಟ್ ಆಗ್ತಾರೆ. ಸೊ ನಾವೇನು ಅಂದ್ಕೊಳ್ತೀವಿ, ಇದೇ ಅಲ್ಟಿಮೇಟ್ ಅಂತ, ಈ ಮನುಷ್ಯ ಜನ್ಮನೇ ಅಲ್ಟಿಮೇಟ್ ಅಂತ. ನೋ, it's just ಒಂದು ಫಾರ್ಮು, ಅಂದರೆ ಒಂದು ದೇಹ ಒಂದು ರೂಪದಲ್ಲಿ ಇದ್ದು ಅನುಭವಿಸುವಂಥದ್ದು. ಇದೇ ಥರ ಪ್ರಾಯಶಃ ಯಾವುದೋ ಪ್ರಾಣಿ ರೂಪದಲ್ಲೋ ಅದು ಅನುಭವಿಸಿ ಹೋಗ್ತಾರೆ. ಅಲ್ಲಿ ಜೀವಿಗಳು ಯಾವ ಬೇಕೋ ಬಂದು ಹೋಗ್ತವೆ, ಅಂದರೆ ನಾವೇ ಅಲ್ಲಿ ಜೀವಿಗಳು. ಇದನ್ನೇ ನೀವು ನೋಡಿದರೆ ಎಲ್ಲ ಪೌರಾಣಿಕ ಗ್ರಂಥಗಳು ಅಥವಾ ಹಿಂದಿನ ನಮ್ಮ ಋಷಿಮುನಿಗಳು ಅಥವಾ ತಿಳಿದವರು ಬರೆದಿರೋ ಗ್ರಂಥಗಳಲ್ಲಿ ನೋಡಿದರೆ ಇದೇ ತರಹದ ಕಾನ್ಸೆಪ್ಟ್. ಇನ್ನೆಲ್ಲರಿಂದ ಬರ್ತೀವಿ, ನಮ್ಮ ಮನೆಯಲ್ಲಿದೆ, ಇಲ್ಲಿರೋ ಸುಮ್ಮನೆ ಅನ್ನೋ ಥರನೇ. ಪ್ರಾಯಶಃ ಅವರು ಅದನ್ನು ಹೇಳಿದ್ದ ರೀತಿ ಬೇರೆ ಇತ್ತು, ಯಾಕಂದರೆ ನಮಗೆ ಈ ಥರ ಹೇಳಿದರೆ ಅರ್ಥ ಆಗ್ತಿರಲಿಲ್ಲ ಆ ಕಾಲದಲ್ಲಿ. ಆವಾಗ ಗೊತ್ತಿರಲಿಲ್ಲ ಗ್ಯಾಲಕ್ಸಿಗಳು, ಬೇರೆ ಗ್ರಹ ಅಲ್ಲಿಂದ ಇಲ್ಲಿಗೆ ಬರ್ಬೋದು. ಈಗ ನಮಗದು ಈಗ ನಮಗದು ಈಸಿಯಾಗಿ ಗೊತ್ತಾಗತ್ತೆ, ಅರ್ಥ ಆಗುತ್ತೆ. ಸೊ ಪ್ರಾಯಶಃ ಅವಾಗ ಕೋಡೆಡ್ ವರ್ಡಲ್ಲಿ ಹೇಳಿರ್ತಾರೆ. ಇದು ನನ್ನ ಒಂದು ಅನಿಸಿಕೆ. ಪ್ರಾಯಶಃ ಇದು ಮೋಸ್ಟ್ ಸೂಟೇಬಲ್. ಅದೇ ಥರ ಕೆಲವು ಪುನರ್ಜನ್ಮ ಇದು ಕೂಡ ಹಾಗೆ ಇರ್ಬೋದು. ಅದಕ್ಕೂ ನನ್ನ ಹತ್ರ ಥಿಯರಿ ಇದೆ, ಅಂದರೆ ಇಮ್ಯಾಜಿನೇಷನ್. ಸೊ ಪ್ರಾಯಶಃ ಆ ದೇಹ ಏನಿರುತ್ತಲ್ಲ ಅದರದ್ದು ಕೆಲವು ಸಲ ಇನ್ನೂ ಆ ಬೀಯಿಂಗ್ ಅಲ್ಲಿ ಜೀವಿಯ ಅನುಭವದ ಕಾರ್ಯ ಏನು ಮುಗ್ದಿರಲ್ಲ, ಇನ್ನೂ ಬೇಕಿರುತ್ತೆ. ಆದರೆ ಈ ದೇಹ ಎಕ್ಸ್ಪೈರ್ ಆಗಿಬಿಡುತ್ತೆ, ಅಂದರೆ ಫಾರ್ ಸಮ್ ರೀಸನ್ ಇದು ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಇರುತ್ತೆ, ಏನೋ ಇರುತ್ತೆ, ಬೇಗ ಮುಗ್ದೋಗುತ್ತೆ. ಆವಾಗ ಅದು ಇನ್ನೊಂದು ದೇಹವನ್ನು ಇಲ್ಲೇ ಇದ್ದು ಹುಡುಕುತ್ತೆ. ಸೊ ಅದೇ ಪುನರ್ಜನ್ಮ. ಸೊ ಹಾಗಾಗಿ ಆ ಕ್ವಿಕ್ ಪ್ರೋಸೆಸ್ ಆದಾಗ ಅದ್ರದ್ದು ಹಳೆಯ ದೇಹದ ನೆನಪುಗಳು ಹಾಗೆ ಉಳ್ಕೊಂಡಿರುತ್ತೆ ಕೆಲವು ಸಲ ಪ್ರಾಯಶಃ. ಅದೇ ಇಲ್ಲ ಅಂದರೆ ಇಲ್ಲಿಂದ ಮುಗಿಸಿ ಅಲ್ಲಿಗೆ ಹೋಗಿ ಅದು ಮತ್ತೆ ಬರಲಿಕ್ಕಿಲ್ಲ. ಪ್ರಾಯಶಃ ಇದು ನಿಮಗೆ ನಾನೇನು ಹೇಳಕೊಟ್ಟಿನಿ ಅಂತ ಅರ್ಥ ಆಗಿರ್ಬೋದು. ಅರ್ಥ ಆಗಿಲ್ಲ, ತಲೆ ಇದು ಸರಿ ಇಲ್ಲ ಅಂತ, ತಲೆ ಸರಿ ಇಲ್ಲ ಅಂತ ಅಂದ್ಕೊಂಡು ಸ್ಕಿಪ್ ಮಾಡಿ ಈ ವಿಡಿಯೋನ. ನಾನಿದು ಪಾಡ್ಕಾಸ್ಟ್ ಥರ ಮಾಡಬೇಕಂತ ಅಂದ್ಕೊಂಡೆ, ಬಟ್ ಪ್ರಾಯಶಃ ಅಷ್ಟೊಂದು ಟೈಮ್ ಇಲ್ಲ ಇವತ್ತು. I mean video ಮಾಡ್ತಾ ಹೋದಾಗ ಯೋಚನೆಗಳು ಬರೋದು ಕಡಿಮೆ ಆಗುತ್ತೆ. ಓಕೆ.